Hi, hello, welcome back to my channel friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಇರಬೇಕು, ಅದನ್ನು ನಮ್ದೊಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೊಂದು ಮುಗಿಸ್ಕೊಂಡು ಮತ್ತು ಡಿಬಾಸ್ ಗಾಡಿ ಗೇರ್ ಬಾಕ್ಸ್ ಫಿಟ್ ಮಾಡೋದಂತ ಹೇಳೀನಿ, ಅದನ್ನು ಫಿಟ್ ಮಾಡೀನಿ. ಅದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಅರ್ಜೆಂಟ್ ಆದ ಸಂಬಂಧ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಮತ್ತೊಂದು ಟ್ರ್ಯಾಕ್ಟರ್ ರೆಡಿ ಮಾಡತ್ತೀವಿ ಕಣಕ್ಕೆ. ಅದಷ್ಟು PVC ಪೈಪ್ನ್ಯಾಗ ರೆಡಿ ಆಗತೈತಿ. ಒಂದು ಕೆಬ್ಬಣದಾಗ ರೆಡಿ ಆಗೈತಿ, ಒಂದು PVC ಪೈಪ್ನ್ಯಾಗ ರೆಡಿ ಆಗೈತಿ. ಇದು PVC ಪೈಪ್ನ್ಯಾಗ ಆಗಿದ್ದು ಇನ್ನು ಗಾಲಿ ಒಂದು ಸ್ವಲ್ಪ ಮಾಡಿಟ್ಟನಿ. ಮತ್ತು ಮೆಟ್ಗಾಡ ಹಿಂದೆ ಹುಕ್ಕ ಪ್ಯಾಕೆಟ ಮಾಡೀನಿ. ಇನ್ನು ಯಾವನ್ನೆಲ್ಲ ತೋರಿಸ್ತೀನಿ. ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ಮತ್ತೆ ಯಾವುದಾದ್ರೂ ಟ್ರ್ಯಾಕ್ಟರ್ ಆರ್ಡರ್ ಬಂದರೆ ಅದನ್ನೊಂದು ಮಾಡಬೇಕು. ಆರ್ಡರ್ ಇದೆ ಒಂದು ಸ್ವಲ್ಪ ಅಲ್ಲೇ ಮೇಲ್ಗಡೆ ಡೆಬ್ಬಿ, ನಾಲ್ಕು ಅಲ್ಲಿ ಡೆಬ್ಬಿ ಒಂದು ಮಾಡೋದಿದೆ. ಈಗ ಅದ್ರ ಮೆಟ್ಗಾಡನ್ನ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲೆಲ್ಲ ರೂಮ್ ಯಾವ ಥರ ಹೊಲಸು ಹಿಡಿದು ಬಿಟ್ಟಿದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಕೊಳ್ಳಿ ಇಲ್ಲಿ, ಇಲ್ಲೆಲ್ಲ ಯಾವ ಥರ ಹೊಲಸು ಹಿಡಿದು ಬಿಟ್ಟೈತಂದ್ರೆ ನೋಡ್ಕೊಬೋದು ಇಲ್ಲಿ ನೀವು. ಪೂರಾ ಇಲ್ಲೆಲ್ಲ ಹೊಲಸು ಹಿಡಿದು ಬಿಟ್ಟೈತೆ ರೂಮ್. ನಿನ್ನೆ ನೈಟ್ ವರ್ಕ್ ಆಗೈತೆ ಫ್ರೆಂಡ್ಸ್, ಅದ್ರ ಸಂಬಂಧ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲೆಲ್ಲ ನೋಡ್ಕೋಬೋದು, ಕೆಟ್ಟ ಹೊಲಸು ಹಿಡಿದು ಬಿಟ್ಟೈತಿ, ಒಳಗೆಲ್ಲ ಧೂಳ. ಇಲ್ಲಿ ಕಂಪ್ಯೂಟರ್ ಮೇಲೂ ಹೊಲಸೆಲ್ಲ ಧೂಳು ಕೂತ್ಬಿಟ್ಟೈತಿ ನೋಡ್ಬೋದು ಇಲ್ಲಿ. ಇಲ್ಲಿ ಎಲ್ಲ ಧೂಳು ಕೂತೈತಿ ಕಂಪ್ಯೂಟರ್ ಮೇಲೂ ನೋಡ್ಕೋಬೋದು. ಇಲ್ಲೆಲ್ಲ ಡಿ ಬಾಸ್ ಟ್ರ್ಯಾಕ್ಟರ್ ನೋಡ್ರಿ, ಇಲ್ಲಿ ಯಾವ ರೀತಿ ಧೂಳು ಹಿಡ್ದಾವು, ಹೊಲಸು ಹಿಡಿದು ಬಿಟ್ಟೈತಿ ಫ್ರೆಂಡ್ಸ್. ಇದು ಮೊಬೈಲ್ ನೋಡ್ರಿ, ಇಲ್ಲಿ ಮೊಬೈಲ್ ಮೇಲೆ ಗೇರಿ ಕೊರಿತೀನಿ ನೋಡ್ಕೋಬೋದು ಫ್ರೆಂಡ್ಸ್. <laughs> ಎಲ್ಲ ಧೂಳು ಹಿಡಿದು ಬಿಟ್ಟೈತಿ ನೋಡ್ಕೋಬೋದು. ಇಲ್ಲೆಲ್ಲ ಕೆಳಗೆ ಇಲ್ಲೆಲ್ಲ ಧೂಳು ಹಿಡ್ದೈತಿ ಫ್ರೆಂಡ್ಸ್. ಹುಕ್ಕ ಪ್ಯಾಕೆಟ ಮತ್ತು ಮೆಟ್ಗಾಡ್ ತೋರಿಸ್ತೀನಿ. ಇದನ್ನ ಮೊದಲು ಮಾಡಿದ್ವಿ, ಇದು ಕೆಲಸ ಆಗಲಿಲ್ಲ. ಇದನ್ನ ಬ್ಯಾಡ ಅಂತೇಳಿ ಅಷ್ಟು PVC ಪೈಪ್ನ್ಯಾಗ ಮಾಡ್ಬೇಕಂತೇಳಿ ಇತ್ರನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟೇನಿ. ಸುಮ್ಮನೆ ಮಾಡಿ ತೊಗೊಂಬಂದಿನಿ. ಅದು ಗಾಡಿ ಗ್ಯಾರೇಜ್ದಾಗ ಐತಿ ಇನ್ನು. ಇಲ್ಲಿ ನೋಡ್ಕೋಬೋದು, ಮೆಟ್ಗಾಡ್ ರೆಡಿ ಆಗ್ಯಾವು. ಇವು ಯಾವ ಟ್ರ್ಯಾಕ್ಟರ್ ಮೆಟ್ಗಾಡ್ ಅಂತೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್ ನೀವು ನೋಡುನು. ಇವು ಯಾವ ಟ್ರ್ಯಾಕ್ಟರ್ ಮೆಟ್ಗಾಡ್ ಬರ್ತಾವೆ, ಯಾವ ಟ್ರ್ಯಾಕ್ಟರ್ ಮೆಟ್ಗಾಡ್ ಬರ್ತಾವೆ ಕಮೆಂಟ್ ಮಾಡಿರಿ ನೋಡು. ನೋಡ್ಕೋಬೋದು ಇಲ್ಲಿ. ಹಿಂಗೆ ಇದ್ರದ್ದು ಹುಕ್ಕ ಪ್ಯಾಕೆಟ್ ನೋಡ್ಕೊಡ್ರಿ ಇಲ್ಲಿ. ಹುಕ್ಕ ಪ್ಯಾಕೆಟು ಮೂರು ಮಾಡೀನಿ. ಇದಕ್ಕಿನ್ನ ಅಡ್ಜಸ್ಟ್ಮೆಂಟ್ ಇರ್ತದೆ, ಮ್ಯಾಲೆ ಕೆಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳುವಂಗೆ ನೋಡ್ಕೋಬೋದು ಇಲ್ಲಿ ಹೆಂಗೈತಂತ ನೋಡ್ಕೊಡ್ರಿ. ಇದೀಗ ರೆಡಿ ಆಗಿದ್ದಿಷ್ಟು ನೈಟ್ ಇಟ್ಟೆಲ್ಲ ರೆಡಿ ಮಾಡೀನಿ, ನೋಡ್ಕೋಬೋದು. ಇನ್ನೊಂದು ತಂದಲ್ಲಿ ಇಟ್ಬಿಡ್ತೀನಿ, ನೋಡ್ಕೊರ್ಲಿ. ಇದು ಹಿಂಗೆ ಕುಂಡ್ರಲ್ಲ, ಮೇಲ್ಗಡೆ ವಜನ್ ಆಕತ್ಲೆ, ಅದ್ರ ಸಂಬಂಧ ಹೊಳತೈತಿ, ಹಿಂಗೆ ಕುಂಡಿರ್ತೈತಿ ನೋಡ್ಕೋಬೋದು ಇಲ್ಲಿ. ಮೆಟ್ಗಾಡಕ್ಕೆ ಹೋಗಿನ ಸಪೋರ್ಟ್ ಕಟ್ಟಬೇಕು.
ಎಲ್ಲ ಹಾಳಾಗೈತೆ ಫ್ರೆಂಡ್ಸ್. ಇದೆಲ್ಲ ಕೊರ್ದು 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 ನೋಡ್ರಿ ಬರ್ತದೆ ಫ್ರೆಂಡ್ಸ್. ಆ ರೀತಿ ಆಗೈತೆ ಅಂದ್ರೆ ಟೈರ್ ಬಟನ್ ಕೊರ್ದ ನೋಡ್ರಿ ಅಲ್ಲಿ ಯಾವ ರೀತಿ ಹೊಲಸು ಹಿಡ್ದೈತಿ. ಅಷ್ಟು ಎಲ್ಲ ಹೊಲಸು ಹಿಡ್ದು ಬಿಟ್ಟೈತೆ ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿ. ಇದನ್ನು New Holland tractor gear box ಕುಣ್ಸು ಅಂತ ಹೇಳಿದ್ನಿ, ಕುಣ್ಸಿ ನ್ಯೂ ಹಾಲೆಂಡ್ ಗೇರ್ ಬಾಕ್ಸ್. ಇದನ್ನು ಹುಕ್ಕ ಪ್ಯಾಕೆಟ್ ಒಂದು ಕಿತ್ತೈತೆ ಇದ್ರದ್ದು. ಹುಕ್ಕ ಪ್ಯಾಕೆಟ್ ಒಂದು ಮಾಡ್ಬೇಕು ಫ್ರೆಂಡ್ಸ್ ಇದ್ರದ್ದು. ಇದನ್ನ ಏನಪ್ಪ ಹೈಡ್ರೋಲಿಕ್ ಪಟ್ಟಿ ನೋಡ್ಕೋಬೋದು ಇಲ್ಲಿ. ಒಂದು ಸೈಡ್ ಹೈಡ್ರೋಲಿಕ್ ಪಟ್ಟಿನೇ ಇಲ್ಲ, ಹೈಡ್ರೋಲಿಕ್ ಪಟ್ಟಿನೂ ಹೋಗೈತಿ. ಇದು ಈಗ ಗಾಡಿ ಬರೋಬ್ಬರ ಆಗೈತಿ, ನೋಡ್ಕೋಬೋದು. ನಿನ್ನೆ ಹಾಕಿದ್ನಿ, ಒಂದು ಸ್ವಲ್ಪ ಇದೆಲ್ಲ ಲೋಡ್ ಜಗ್ಗೈತಿ. ನೋಡ್ಕೊರಿ ಇಲ್ಲಿ ಯಾವ ರೀತಿ ಹೊಲಸು ಹಿಡ್ದೈತೆ ಅಂದ್ರೆ ಗಾಡಿ ಪೂರಾ ಹೊಲಸು ಹಿಡಿದು ಬಿಟ್ಟೈತೆ ಅಟ್ಟು ಫ್ರೆಂಡ್ಸ್. ಇದಾತು ಎರಡು ಮಹೇಂದ್ರನೂ ಹೊಲಸು ಹಿಡ್ದೈತೆ ಫ್ರೆಂಡ್ಸ್, ಇದೊಂದ ಅಂತಲ್ಲ, ನೋಡ್ಕೋಬೋದು. ಒಂದು ಸ್ವಲ್ಪ ವಯರ್ ಜೋಡಿಸ್ತೀನಿ. ರಿಮೋಟ್ನಾಗ ಚಾರ್ಜ್ ಇಲ್ಲ ಅನಿಸ್ತೈತಿ, ರಿಮೋಟ್ನಾಗ ಚಾರ್ಜ್ ಇಲ್ಲ ಫ್ರೆಂಡ್ಸ್. ಅದ್ರೊಳಗೆ ಒಂದು ಕಡೆ ಜಸ್ಟ್ ಗಾಡಿಗೆ ಹಾಕಿ ನೋಡಿದ್ನಿ, ಚಾರ್ಜ್ ಇಲ್ಲ. ಒಂದು ಬ್ಯಾಟ್ರಿಲಿ ಹಚ್ತೀನಿ ತಡ್ರಿ ನಾನು. ಇಲ್ಲೇ ಸಣ್ಣ ಬ್ಯಾಟ್ರಿ ಇತ್ತು, ಹಾಂ ಇಲ್ಲೇ ಒಂದು ಸಣ್ಣ ಬ್ಯಾಟ್ರಿ ಐತಿ ಫ್ರೆಂಡ್ಸ್. ಸಣ್ಣ ಬ್ಯಾಟ್ರಿ ಒಂದು ವಯರು ಇದರಲ್ಲಿ ಹಚ್ತೀನಿ, ನೋಡ್ಕೋಬೋದು. ತಡ್ರಿ ಹಚ್ತೇನೆ ನಿಮ್ಗೆ, ನೋಡ್ಕೋಬೋದು ಫ್ರೆಂಡ್ಸ್. ಈಗ ಜೋಡ್ಸೀನಿ, ಒಂದು ಸ್ವಲ್ಪ ಓಡಿಸಿ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಬರೋಬ್ಬರ ಆಗೈತಿಲ್ಲ. ಇದನ್ನು ಹೊರಗೆ ಹೋದ ಇಲ್ಲಿ ಇದ್ರ ಮೇಲೆ ಹಚ್ಚೋನು, ಯಾವ ರೀತಿ ಬರ್ತೈತೆ ಅಂತ ಗೊತ್ತಾಕತಿ. ಇಲ್ಲಿ ಹಚ್ಚೋಣ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಹಚ್ತೀನಿ ನೋಡ್ಕೋಬೋದು. ಇಲ್ಲಿ ಹಚ್ಚೋಣ ಫ್ರೆಂಡ್ಸ್. ಇದನ್ನೀಗ ಎಲ್ಲ ಹೊಲಸು ಹಿಡ್ದೈತಿ, ಎಲ್ಲ ಧೂಳ ಗೀಳ ಎಲ್ಲ ಸ್ವಚ್ಛ ಮಾಡ್ಬೇಕು ಫ್ರೆಂಡ್ಸ್ ಇದ್ರದ್ದು. ಇದಕ್ಕೆ ಲಾಕ್ ಮಣ್ಣು ಹಿಂಗೆ ಹಾಕಿ ಬಿಡಾಕ ನೋಡ್ಕೋಬೋದು. ಜಗ್ಗಿ ಹಿಡ್ದಿರ್ತೀನಿ ಮ್ಯಾಲಿನ ಬಿಚ್ಚಿದ ಫ್ರೆಂಡ್ಸ್ ವಯರ್. ನೋಡ್ಕೋಬೋದು. ಈ ರೀತಿ ಆಗೈತಂತ. ನೋಡ್ಕೋರಿ, ಅವು ಬಿತ್ತು ಫ್ರೆಂಡ್ಸ್, ನೋಡ್ಕೊಳ್ಬೋದು. ನೆಂಟ್ರಲ್ಲ ನೋಡ್ಕೋಬೋದು ಯಾವ ರೀತಿ ಆಗೈತೆ ಅಂತ. ನನಗೆಲ್ಲ ಇದೀಗ ಬೆಸ್ಟ್ ಆಗೈತೆ ಅನಿಸ್ತೈತಿ. ಈಗೆಲ್ಲ ಗೇರ್ ಬಾಕ್ಸ್ ಪಚ್ಚಿ ಕೂತೈತೆ ಫ್ರೆಂಡ್ಸ್ ಇದ್ರದ. ನೋಡ್ಕೊರ್ಲಿ. ನಾ ಹಿಂಗೆ ಹಂಗೆ ನೋಡ್ಬೇಕು ಫ್ರೆಂಡ್ಸ್, ಇದನ್ನ ಲೋಡಿಗೆ ಹಾಕಿ ನೋಡ್ಬೇಕು ಇನ್ನು. ಓ, ವೈರ್ ಗಾಲ್ಯಾಗ ಸಿಕ್ಕೋದೈತಿ ಫ್ರೆಂಡ್ಸ್ ಇದ್ರದ್ದು. ನೋಡ್ಕೋಬೋದು ಯಾವ ರೀತಿ ಆಗೈತಂತ. ಇಲ್ಲಿ ಹಿಡ್ದು ಬಿಟ್ಟು ಬಿಡೋನು, ತಾನ ಏರ್ತೈತಿ. ನೋಡ್ಕೋರಿ, ವೈರ್ ಬಿಡುತ್ತೆ ಇಲ್ಲಿ. ನೋಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟು ಸಾಕು ಅನಿಸುತ್ತೆ. ನೋಡ್ಕೋಬೋದು, ಇಲ್ಲೆಲ್ಲ ಹೊಲಸು ಹಿಡಿದು ಬಿಟ್ಟೈತಿ. ಇವತ್ತಿನ ವಿಡಿಯೋ ಇಷ್ಟು ಸಾಕು. ಇದನ್ನೆಲ್ಲ ಮತ್ತೆ ಅದನ್ನ ಟ್ರ್ಯಾಕ್ಟರ್ ರೆಡಿ ಮಾಡ್ಕೊಂಡು ಸಿಗ್ತನು ನಿಮ್ಗೆ. ಅದನ್ನ ಮುಂದಿನ ಗಾಲಿ ಒಂದು ಮಾಡಬೇಕೆಲ್ಲ, ಅದ್ರದ್ದು ಎಲ್ಲ ರೆಡಿ ಮಾಡ್ಕೊಂಡು ಸಿಗ್ತೇನೆ ಫ್ರೆಂಡ್ಸ್. Okay, bye friends.